ಕೂಸೆ ಮುನಿಸ್ವಾಮಿ veerappan. ಈ ಹೆಸರು ಕೇಳಿದರೆ ಈಗಲೂ ಕಾಡಿನ ರೋಚಕ ಕತೆಗಳು ತೆರೆದುಕೊಳ್ಳುತ್ತವೆ. ಆತ ಕಾಡಿನ ದಂತಕತೆ. ಎರಡು ದಶಕಕ್ಕೂ ಹೆಚ್ಚು ಕಾಲ ಕರ್ನಾಟಕ, tamilnadu, Kerala ಗಡಿ ಭಾಗದ ಅರಣ್ಯದಲ್ಲಿ ಸಾಮ್ರಾಜ್ಯ ಸ್ಥಾಪಿಸಿಕೊಂಡು ಆಳಿದವನು. ಅಕ್ಷರಶಃ ಅರಣ್ಯದ ಡಾನ್. ಕರ್ನಾಟಕ tamilnadu ಗಡಿಯಂಚಿನ ಕಾಡಿನ ನಡುವೆ ಇರುವ ಪುಟ್ಟ ಹಳ್ಳಿ ಗೋಪಿನಾಥನ್ನ ಅನಾಮಿಕ ಕುಟುಂಬದಲ್ಲಿ ಜನಿಸಿ ಕನ್ನಡದ ವರನಟ ಡಾ. ರಾಜ್ಕುಮಾರ್ ಅವರ ಅಪಹರಣ, ಮಾಜಿ ಸಚಿವ ನಾಗಪ್ಪ, ಐಎಫ್ಎಸ್ ಅಧಿಕಾರಿ ಶ್ರೀನಿವಾಸ್ ಹಾಗೂ ಹಲವಾರು ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳ ಹತ್ಯೆಯ ಭಾಗಿದಾರ ವೀರಪ್ಪನ್ನ ಹೆಸರು ಈಗಲೂ ಅರಣ್ಯದೊಂದಿಗೆ ತಳುಕು ಹಾಕಿಕೊಂಡಿವೆ. ಸತತ ಎರಡು ದಶಕದಿಂದ veerappan ಸೆರೆಗೆ ಕರ್ನಾಟಕ ಹಾಗೂ tamilnadu ವಿಶೇಷ ಪಡೆಗಳು ಪ್ರಯತ್ನ ನಡೆಸುತ್ತಲೇ ಇದ್ದವು. ಆತನನ್ನು ಸೆರೆ ಹಿಡಿಯಲೇಬೇಕು ಎನ್ನುವ ಪ್ರಯತ್ನ ನಿರಂತರವಾಗಿ ನಡೆದಿತ್ತು. ಇದಾಗಿ ಅದೆಷ್ಟು ಪೊಲೀಸ್ ಸಿಬ್ಬಂದಿ, ವಾಹನಗಳು, ಶಿಬಿರಗಳು, ಗಸ್ತು ತಂಡಗಳು. ಅರಣ್ಯದೊಳಗೆ ಇದ್ದುಕೊಂಡೇ ತಂತ್ರಜ್ಞಾನದ ನೆರವು ಇಲ್ಲದೆ ಬರೀ ಬುದ್ಧಿವಂತಿಕೆಯಿಂದಲೇ ಕಾಡನ್ನಾಳಿದಾತ veerappan. ಆನೆ ದಂತಬೇಟೆ, ಶ್ರೀಗಂಧ ಕಳ್ಳತನ, ಅರಣ್ಯ ಸಂಪತ್ತು ದೋಚಿದ್ದ veerappan ಹಣಕ್ಕಾಗಿ ಗಣ್ಯರು, ಪರಿಸರ ತಜ್ಞರು, ಅಧಿಕಾರಿಗಳನ್ನು ಅಪಹರಿಸಿದ್ದ ಕೂಡ. ಕೊನೆಗೆ ಎರಡು ಸಾವಿರ ನಾಲ್ಕರಲ್ಲಿ ವೀರಪ್ಪನನ್ನು ಕೊಂದು ಹಾಕಲಾಗಿತ್ತು. veerappan ಹತ್ಯೆಯಾಗಿ ಎರಡು ದಶಕ. ಈಗ ಆತನ ಕುಟುಂಬವು ಸುದ್ದಿಯಲ್ಲಿದೆ. ಅದು ಆತನ ಪುತ್ರಿ vidyarani ಕಾರಣಕ್ಕೆ ಮತ್ತೆ veerappan ಹಾಗೂ ಕಾಡಿನ ನೆನಪುಗಳು ತೆರೆದುಕೊಳ್ಳುತ್ತಿವೆ. ಎಂಬತ್ತರ ದಶಕದಲ್ಲಿಯೇ ಮುತ್ತುಲಕ್ಷ್ಮಿ ಜತೆ ವಿವಾಹವಾಗಿದ್ದ veerappan ತೊಂಬತ್ತರ ದಶಕದ ಹೊತ್ತಿಗೆ ಭೂಗತವೇ ಆಗಿದ್ದ. ಗೋಪಿನಾಥನ್ನಲ್ಲಿ ಕುಟುಂಬದ ವಾಸ. ಆಗಾಗ ಬಂದು ಹೋಗುವುದು ಬಿಟ್ಟರೆ ಕಾಡೇ ಆತನ ವಾಸಸ್ಥಾನವಾಗಿ ಮಾರ್ಪಟ್ಟಿತ್ತು. ಹೀಗೆ ಬಂದು ಹೋಗುವ ನಡುವೆಯೇ ಇಬ್ಬರು ಹೆಣ್ಣು ಮಕ್ಕಳು veerappan ಹೆಸರಿನಲ್ಲಿ ಜನಿಸಿದ್ದವು. ದೊಡ್ಡ ಮಗಳು vidyarani, ಜನನ ಒಂದು ಸಾವಿರ ಒಂಬೈನೂರ ತೊಂಬತ್ತು, ಎರಡನೇ ಮಗಳು ಪ್ರಭಾ, ಜನನ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರು. ಹಿರಿ ಮಗಳು vidyarani ಎನ್ನುವ ಹೆಸರು ಕೊಟ್ಟವರು ಎಸ್ಟಿಎಫ್ನ ಅಧಿಕಾರಿಯೊಬ್ಬರು. ಚೆನ್ನಾಗಿ ಓದಲಿ ಎನ್ನುವ ಉದ್ದೇಶದಿಂದ ವಿದ್ಯೆಯ ರಾಣಿ ಆಗು ಎಂದು ಹೇಳಿದ್ದರಂತೆ. ವಿದ್ಯಾರಾಣಿಗೆ ಅಪ್ಪನನ್ನು ನೋಡಿದ ನೆನಪಿದೆ. ಅದೇ ಎರಡನೇ ಮಗಳು ಪ್ರಭಾ ಅಪ್ಪನನ್ನು ನೋಡಿಯೇ ಇಲ್ಲ. ಇಬ್ಬರಿಗೆ ಅಪ್ಪನ ಕಾಡಿನ ಕತೆಗಳು, ವೈಭವದ ಕಥಾನಕಗಳು ಮಾತ್ರ ಗೊತ್ತು. ಮೀಸೆ ಮೇಲೆ ಕೈ ಸವರುವ ಅಪ್ಪನ ಫೋಟೋ ನೋಡಿಯೇ ನಮ್ಮಪ್ಪ ಹೀಗಿದ್ದರು ಎಂದು ಮಕ್ಕಳಿಬ್ಬರೂ ಊಹಿಸಿಕೊಳ್ಳಬೇಕು. vidyarani ಎಂದು ಹೆಸರಿಟ್ಟುಕೊಂಡಿದ್ದರೆ ಆಕೆಯೂ ಯಾರೋ ಇರಬೇಕು ಎಂದುಕೊಂಡು ಬಿಡುತ್ತಿದ್ದರು. ಜತೆಗೆ veerappan ಹೆಸರು ಸೇರಿದ್ದು ಆಕೆಯನ್ನು ಮುಖ್ಯವಾಹಿನಿಗೆ ತಂದಿದೆ. tamilnadu ಇನ ರಾಜಕೀಯದಲ್ಲಿ vidyarani veerappan ಹೆಸರು ಜನಪ್ರಿಯವೇ. ನನ್ನ ಅಪ್ಪನನ್ನು ನಾನು ನೋಡಿದ್ದು ಒಂದೇ ಬಾರಿ. ಅದು ಮೂರನೇ ತರಗತಿಯಲ್ಲಿ ಇದ್ದಾಗ ಗೋಪಿನಾಥನ್ನಲ್ಲಿ. ಅಜ್ಜನ ಮನೆಯಲ್ಲಿದ್ದಾಗ ಬಂದಿದ್ದ ಅಪ್ಪನೊಂದಿಗೆ ಅರ್ಧಗಂಟೆ ಮಾತನಾಡಿದ್ದೆ. ನಾನು ಶಾಲೆಗೆ ಹೋಗುವುದರಿಂದ ಹಿಡಿದು ಎಲ್ಲ ವಿಷಯ ಕೇಳಿದ್ದರು. ಚೆನ್ನಾಗಿ ಓದುವಂತೆ ತಲೆ ಸವರಿದ್ದರು.
ವೈದ್ಯೆಯಾಗು ಎಂದು ಬೆನ್ನು ತಟ್ಟಿದ್ದರು. ವೈದ್ಯೆಯಾದರೆ ನೀನು ಜನಸೇವೆ ಮಾಡಬಹುದು ಎನ್ನುವುದನ್ನು ತಿಳಿ ಹೇಳಿದ್ದ ಅಪ್ಪನ ಮಾತುಗಳು ಈಗಲೂ ಕಿವಿಯಲ್ಲಿವೆ. ಆನಂತರ ಅಪ್ಪನನ್ನು ಭೇಟಿಯಾಗುವ ಅವಕಾಶವೇ ಸಿಗಲಿಲ್ಲ. ನಮ್ಮನ್ನು ದೂರದ ಸಂಬಂಧಿಕರ ಮನೆಯಲ್ಲಿ, ಹಾಸ್ಟೆಲ್ಗಳಲ್ಲಿ ಇರಿಸಿ ನಮ್ಮಮ್ಮ ಓದಿಸಿದರು ಎಂದು ಹಿಂದಿನದ್ದನ್ನು ನೆನಪಿಸಿಕೊಳ್ಳುತ್ತಾರೆ vidyarani. ಆಗ veerappan ಮಗಳು ಎನ್ನುವುದು ಶಾಲೆಯಲ್ಲಿ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಕೆಲವರಿಗೆ ತಿಳಿದಿದ್ದರೂ ಯಾರೂ ನಮ್ಮನ್ನು ಕೆಟ್ಟದ್ದಾಗಿ ನೋಡುವುದು, ನಡೆಸಿಕೊಳ್ಳುವುದು ಎಂದಿಗೂ ಮಾಡಲಿಲ್ಲ. ನಮ್ಮ ಪಾಡಿಗೆ ಶಿಕ್ಷಣ ಪಡೆದುಕೊಂಡೆವು. ಮುಂದೆ ಕಾನೂನು ಶಿಕ್ಷಣ ಪಡೆಯಲೆಂದು ನಾನು bengaluru ಗೆ ಹೋದೆ. ವಿದ್ಯಾವರ್ಧಕ ಸಂಘದ ಕಾನೂನು ಕಾಲೇಜಿನಲ್ಲಿ ಪದವಿ ಪೂರೈಸಿಕೊಂಡೆ. bengaluru ಇನೊಂದಿಗೆ ಹೊಂದಿಕೊಂಡಿರುವ ಕೃಷ್ಣಗಿರಿ ಜಿಲ್ಲೆಯಲ್ಲಿ ನನ್ನ ಬದುಕು ಆರಂಭವಾಗಿದ್ದು, ಅಲ್ಲಿಯೇ ವಕೀಲಿಕೆ ಶುರು ಮಾಡಿದೆ. ಪುಟ್ಟ ಮಕ್ಕಳಿಗೆ ಶಿಕ್ಷಣ ಕೊಡಲೆಂದೇ ಶಾಲೆಯೊಂದನ್ನು ಆರಂಭಿಸಿದೆ. ಎರಡೂ ಕಡೆಯೂ ಗಮನ ನೀಡಿಕೊಂಡು ಹೋಗುತ್ತಿದ್ದೇನೆ ಎಂದು ಈಗಿನ ಸನ್ನಿವೇಶಗಳನ್ನು ವಿವರಿಸುತ್ತಾರೆ. ವನವಾಸಿ ಶಾಲೆಯಲ್ಲಿ ಓದುತ್ತಿದ್ದಾಗಲೇ ಹಲವರ ಒಡನಾಟ ಬೆಳೆಯಿತು. ಬದುಕಿನ ಕುರಿತು, ಪಾಸಿಟಿವ್ ಯೋಚನೆಗಳ ಕುರಿತು ನಮಗೆ ಏನೆಲ್ಲ ಹೇಳಿಕೊಡುತ್ತಿದ್ದರು. ಮುಂದೆ ನನ್ನ ಬದುಕಿಗೆ ಅದೇ ಬುನಾದಿ ಎಂದುಕೊಂಡಿರಲಿಲ್ಲ. ಒಮ್ಮೆ ಕೇಂದ್ರ ಸಚಿವರಾಗಿದ್ದ ಪೊನ್ ರಾಧಾಕೃಷ್ಣನ್ ಅವರ ಭಾಷಣ ಕೇಳಿದ್ದೆ. ಅವರ ಮಾತುಗಳು ನನಗೆ ಸಾಕಷ್ಟು ಪ್ರೇರಣೆ ನೀಡಿದ್ದವು. ಸಮಾಜಕ್ಕಾಗಿ ಕೆಲಸ ಮಾಡು ಎಂದು ಹೇಳಿಕೊಟ್ಟಿದ್ದ ನನ್ನಪ್ಪನ ಮಾತುಗಳನ್ನು ನೆನಪಿಸಿದ್ದವು. ಅವರ ಪ್ರೇರಣೆಯಿಂದಲೇ ನಾನು ರಾಜಕೀಯ ಸೇರಿಕೊಂಡೆ. ನಾಲ್ಕು ವರ್ಷದ ಹಿಂದೆ ಕೃಷ್ಣಗಿರಿಯಲ್ಲಿ bjpಗೆ ಸೇರುವ ಆಹ್ವಾನ ಬಂದಿತು. ಒಪ್ಪಿಕೊಂಡು bjp ಸೇರಿಕೊಂಡೆ. bjp ಯುವ ಮೋರ್ಚಾದ ಜವಾಬ್ದಾರಿ ಕೊಟ್ಟರು. ನಾಲ್ಕು ವರ್ಷದಿಂದ bjpಯಲ್ಲೇ ಕೆಲಸ ಮಾಡುತ್ತಿದ್ದೇನೆ. bjp ಮಹಿಳಾ ಮೋರ್ಚಾದಲ್ಲೂ ಇದ್ದೇನೆ. ಈಗ bjp ಹಿಂದುಳಿದ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಮೂರು ವರ್ಷದ ಹಿಂದೆಯೇ ವಿಧಾನಸಭೆ ಚುನಾವಣೆ ನಡೆದಾಗ ಸ್ಪರ್ಧಿಸುವ ಆಹ್ವಾನ ಬಂದಿತ್ತು. ನಾನು ಚುನಾವಣೆ ರಾಜಕೀಯಕ್ಕೆ ಹೋಗಲಿಲ್ಲ. ಸಂಘಟನೆ, ಶಿಕ್ಷಣ, ಕಾನೂನು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದು vidyarani ರಾಜಕೀಯ ಸೇರಿದ ಸನ್ನಿವೇಶ, ನಾಲ್ಕು ವರ್ಷದಲ್ಲಿ ಆದ ಅನುಭವವನ್ನು ತೆರೆದಿಡುತ್ತಾರೆ. tamilnaduನಲ್ಲಿ bjp ಪ್ರಭಾವ ಅಷ್ಟಿಲ್ಲ. ಈಗ ಮೈತ್ರಿ ಕೂಡ ಇಲ್ಲದೆ ಒಂಟಿಯಾಗಿ bjp ಕಣಕ್ಕಿಳಿಯುತ್ತಿದೆ. ಇದರ ನಡುವೆ vidyarani ಕೂಡ ಕೃಷ್ಣಗಿರಿಯಿಂದ bjp ಅಭ್ಯರ್ಥಿಯಾಗಬಹುದು ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ನಿಂತರೂ tamilnadu ದ್ರಾವಿಡ ರಾಜಕೀಯದ ನೆಲೆಯಲ್ಲಿ ಗೆಲುವು ಸುಲಭವೂ ಅಲ್ಲ. ಗೆದ್ದರೆ ಇತಿಹಾಸ, ಸೋತರೆ ಅನುಭವ ಎನ್ನುವುದು vidyarani ಆಶಯ. ನಿಮಗೆ ಉತ್ತರ ಪ್ರದೇಶದಲ್ಲಿ veerappanನಂತೆಯೇ ದಂತಕಥೆಯಾದ ಫೂಲನ್ದೇವಿ ನೆನಪಿರಬೇಕು. ಆಕೆಯು ಕೊನೆಗೆ ಪರಿವರ್ತನೆಗೊಂಡು ಸಮಾಜವಾದಿ ಪಕ್ಷದಿಂದ ಎರಡು ಬಾರಿ ಸಂಸದಳಾಗಿದ್ದು, ಆಗಲೇ ಹತ್ಯೆಯಾಗಿದ್ದು ಇತಿಹಾಸ. veerappanಗೆ ಚುನಾವಣೆಗೆ ಸ್ಪರ್ಧೆ ಮಾಡುವ ಅವಕಾಶ ಸಿಗದೇ ಇದ್ದರೂ ಕಾಡಿನ ಅನುಭವವಿರುವ ಆತನ ಪುತ್ರಿಗೆ ಸಂಸತ್ ಪ್ರವೇಶಿಸುವ ಅವಕಾಶ ಆಗಬಹುದೇ ಎನ್ನುವುದಕ್ಕೆ ಕಾಲವೇ ಉತ್ತರಿಸಲಿದೆ. ಆಗ veerappan.